ಎಲ್ಲರಿಗೂ ನಾನ್ ಅದನ್ ಇವತ್ತ ನಂದಗಡದಾಗ. ನಂದಗಡಕ್ಕೆ ಯಾಕೆ ಬಂದ ಅಂತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಸಮಾಧಿ ಐತಿ. ಆಲ್ಮೋಸ್ಟ್ ಬಾಳ ಯೂಟ್ಯೂಬರ್ಸ್ ನಂದಗಡ ಬಗ್ಗೆ ವಿಡಿಯೋ ಮಾಡ್ಯಾರ. ಅದು ಅವಾಗ ಮಾಡಿರ್ಬೇಕಾದ್ರ ನಾ ಪ್ರೆಸೆಂಟ್ ಈಗ ಮಾಡತ್ತೇನೆ. ಈಗ ನಂದಗಡ ಬಾ ಅಪ್ಡೇಟ್ ಆಗೈತಿ. ಬರ್ರಿ, ನಂದಗಡ ತೋರಿಸ್ತಾನೆ. ನಾವದವಿ ನಂದಗಡದಾಗ. ನಂದಗಡದಾಗ ಈ ಸಂಸ್ಥಾನದೆಲ್ಲ ಹಿರಿತನ ಈ ನಮ್ಮ ಅವನ ಕಡೆ ಸ್ವಲ್ಪ ಕೇಳೋಣ ಹೆಂಗ ಏನೇನಂತ. ಅಯ್ಯ, ನಿಮ್ಮ ಹೆಸರು?
ನಂದು ವತ್ಸಲ ಶಂಕರ್ ಚೌಹಾಣ್.
ಚಲ ಸಿಂಗರ್ ಚೌಹಾನ್.
ವತ್ಸಲ.
ಚಲ.
ಹ್ಮ್.
ನಿಮ್ಮ ಏಜ್ ಎಷ್ಟು ಇರುತ್ತೆ ಈಗ?
ನಂದು ವಯ ಅರವತ್ನಾಲ್ಕು.
ಅರವತ್ನಾಲ್ಕ. ಪತಿ ಹೆಸರು?
ಹ್ಮ್. ಹ?
ಪತಿ ಹೆಸರು ಅಂದ್ರೆ ಗಂಡನ ಹೆಸರು?
ಗಂಡನ ಹೆಸರು ಶಂಕರ.
ಶಂಕರ.
ಹ್ಮ್, ಶಂಕರ.
ನಿಮ್ದ ಖುದ್ದು ಊರು ಬಂದು ಇದೇನ?
ಇದೇ ಖುದ್ದು ಊರು ನಮ್ದು. ಹ್ಮ್.
ತಾಯಿ, ನಿಮ್ಗೆ ಮರಾಠಿ ಹೆಂಗ್ ಬರ್ತೈತಿ?
ಮರಾಠಿ, ನಾವು ಮರಾಠಿ ಮಂದಿನ.
ಮರಾಠಿ ಮಂದಿ.
ಹಿಂದೂ ಮರಾಠ ನಾವು.
ಹಿಂದೂ ಮರಾಠ.
ಹ್ಮ್.
ಇವರ ರಾಯನವರ ಹುಟ್ಟಿದ ಇದನ್ನ ದಿನಾಂಕ ಯಾವತ್ತಾಯಿ?
ಹದಿನೈದು ಆಗಸ್ಟ್.
ಹಾ.
ಹಾಂ ಹಾಂ
ನಿಮ್ ಜನ್ಮ ನಿಮ್ ಜನ್ಮ ಡೇಟ್ ಯಾವತ್ತ?
ಡೇಟ್ ಬಿಟ್ಟು ನಮ್ಮ ತಾಯಿಕ ಸಾಲಿ ಇಲ್ಲ, ಏನಿಲ್ಲ ಏನಿಲ್ಲ.
ಅವಾಗ ಕಾಲದಾಗ ಎಲ್ಲಿದೆ ಡೇಟ್ ಬಿಟ್ ಏನಿದ್ರಿಕೆಲ್ಲ.
ಹಾ ಹಾ ಸಾಲಿನೂ ಇತ್ತ ಸಾಲಿ ಖರೆ ಕಳ್ಸಿ ಕಳ್ಸಿಲ್ಲ ನಮ್ಗ ಅವ ಅಪ್ಪ.
ಹಾ ಹಾ
ಹೊಲ್ದಾಗ ಕೆಲಸ ಮಾಡುದು, ಇದು ಮಾಡುದು, ಅದು ಒಟ್ಟ ಸಾಲಿನೇ ನೋಡಿಲ್ಲ, ನಮ್ಗೆ ಏನೂ ಗೊತ್ತಿಲ್ಲ ರೀ.
ಹಾ. ನೀವ ಎಷ್ಟು ವಯಸ್ಸಿನ್ಯಾಗ ರಾಯನವ್ರು ನೋಡಿರ್ತಾಯಿ?
ಮತ್ತ ನಾನು ರಾಯಣ್ಣ ನೋಡಿಲ್ಲ, ನಾಲ್ಕನೇ ಕೇಳಿದೆ.
ಹಾ
ರಾಯಣ್ಣ ಏನ್ ನೋಡ್ತಾರೆ, ಎರಡ್ನೂರು ವರ್ಷ ಆತು, ಒಂದ್ ನೂರ ತೊಂಬತ್ತಾರು ವರ್ಷ ಆತು ಈಗ ರಾಯಣ್ಣ ಗಲ್ಲಿ ಇಡ್ಸಿದ್ದ.
ಹಾ ಹಾ
ನಾವ್ ಇಲ್ಲೇ ನೋಡ್ಕೊಂಡು ನಾಲ್ಕನೇ ತಲಿ ನಮ್ದು ಈಗ ಸೇವಾ ಮಾಡೋದು.
ಹಾ.
ಹ್ಮ್.
ಒಟ್ಟ ಮೊದಲ ನಿಮ್ಮ ತಾಯಂದ್ರ ಮತ್ತ ನಿಮ್ಮ ಅಪ್ಪಾರ್ದು ಸೇವಾ ಮಾಡ್ತಿದ್ರ ರಾಯಂದ.
ಹಾ, ನಮ್ಮ ಮನೆಯವ್ರದ್ದು ಮುತ್ತ ಅಜ್ಜಾರ್ ಮಾಡಿ ನೋಡಿದಾರ ಅವ್ರದ್ದು.
ಹಾ ಹಾ. ಅವಾಗ ಅವಾಗಿನ ಕಾಲದಿಂದ ಬರತ್ತಿದ ಈ ಸಂಪ್ರದಾಯ ಮುಂದೆ ನಿಮ್ಮ ಮೊಮ್ಮಕ್ಕಳು ನೋಡ್ಕೊಂಡು ಹೋಗ್ತಾರೇನ ಇದನ್ನ?
ಹಾ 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 ಹಾ. ಹೌದ್ರಿ.
ಹ್ಮ್
ಈಗ ಮಗ ಮಾಡತ್ತಂದ್ರೆ ಐದನೇದ ಮಗ ಮಾಡೋದು ಈಗ.
ಹ್ಮ್ ಹಾ
ಅಂದ್ರೆ ಇವ ಈಗ ನಾವ್ ಇರೋ ಮಟ ನಾ ಮಾಡತ್ತೇನ್ರಿ, ಪೂಜೆ ಅಷ್ಟ ಮಾಡ್ತಾನವ.
ಹಾ
ಅಂದ್ರೆ ಕಾಯಿ ಕಟ್ಟುದು, ಮಕ್ಕಳ್ದ ನೌಕರಿ, ಮದ್ವಿ, ಕೋರ್ಟ್ ಕಚೇರಿ ಏನಿದ್ದಿದ್ರೆ ಕಾಯಿ ಕಟ್ಟು ಹೋಗ್ತಾರೆ ನನ್ನ ಕಡೆ.
ಹಾ ಹಾ
ಮತ್ತೆ ಹೊಳ್ಳೆ ಬಂದ ತೊಟ್ಲ ಕಟ್ಟುದು, ಯಾರು ಗಂಟೆ ಕಟ್ಟುದು, ಯಾರು ಏನಾರ ಬೆಳ್ಳಿ ಕೊಡುದು, ಹಿಂಗ್ ಕೊಟ್ಟು ಹೋಗತ್ತಾರ್ರಿ.
ಹ್ಮ್ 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 ಒಟ್ ಬೆಳೆದು ಕೊಡ್ತಾರ ಯಾವ?
ಹ್ಮ್ ಮಾಡಿ. ಹೌದು.
ಹ್ಮ್
ಮತ್ತೆ ಇದ್ರೆ ಏನಂದ್ರೆ ಜಡಿ ತೆಗ್ಯಾಕ ಬರ್ತಾರ್ರಿ, ಜಾತ್ರೆ ಆಕತಿ ಡಿಸೆಂಬರ್ ತಿಂಗಳ.
ಹಾ ಹ್ಮ್
ಮೊನ್ನೆ ಆಗೈತಿ ನೋಡ್ರಿ, ಇಪ್ಪತ್ತ ಒಂದ ಇಪ್ಪತ್ತೆರಡಕ್ಕೆ ಜಾತ್ರೆ ಆಗೈತಿ.
ಹಾ
ಮತ್ತು ಈಗ ಜನವರಿ ಇಪ್ಪತ್ತಾರಕ್ಕೆ ಒಂದು ಫಂಕ್ಷನ್ ಐತಿ, ಹದಿನೈದು ಆಗಸ್ಟಕ್ಕೆ ಒಂದು ಫಂಕ್ಷನ್ ಐತಿ.
ಹಾ ಹಾ. ಯಾವ ಫಂಕ್ಷನ್ ಯಾವ ಯಾವ್ದದ ಫಂಕ್ಷನ್ ಅಂದ್ರ ರಾಯನವ್ರ ಬಗ್ಗೆ ಏನೋ ಏನ?
ಈಗ ಈಗ ರಾಯಣ್ಣ ಬಗ್ಗೆ ಅಂದ್ರೆ ರಾಯಣ್ಣ ಸತ್ಯದ ಪುಣ್ಯತಿಥಿ ಮಾಡ್ತಾರೆ.
ಹಾ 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 ಅದೊಂದು ಹಾ ಅದು ಮಾಡ್ತಾರಲ್ಲ. ಹಾ, ಅದನ್ನ ಆದ್ಮೇಲೆ ಮತ್ತ
ಹ್ಮ್. ಮತ್ತ ಹುಟ್ಟಿದ್ದು ಮಾಡ್ತಾರ ಹದಿನೈದು ಆಗಸ್ಟ್ ಹುಟ್ಟಿದ್ನ ಎರಡು ಮಾಡ್ತಾರ್ರಿ.
ಹಾ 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 ಹುಟ್ಟಿದ್ ಒಂದ ಮತ್ತ ಮರಣದೊಂದು, ಹಾ ಎರಡ್ ಮಾಡ್ತಾರವ. ಹಾ
ಮತ್ ನಡಗ್ ನಡಗ್ ಎರಡು ಏನಾರ ಇಚ್ಛೆ ಫಂಕ್ಷನ್.
ಹಾ ಹಾ ಒಟ್ಟ ಏನಾರ ಕಾರ್ಯಕ್ರಮ ಮಾಡ್ತಾರ.
ಹ್ಮ್ ಹ್ಮ್. ಮತ್ ಯಾರ ಮುಖ್ಯಮಂತ್ರಿ ಬಂದ್ರೆ, ಯಾರೋ ಬಂದ್ರೆ, ಇಲ್ಲೇ ಬಂದ್ರೆ ಅವರು ಒಂದು ಮಾಲೆ ಹಾಕಿ ಅವ್ರಿಗೆ ಹಂಗಾರ ಹಾಕಿ ಕಳಿಸ್ತೀನಿ ರೀ.
ಹ್ಮ್ ಹ್ಮ್ ಹ್ಮ್.
ಇಷ್ಟ ಏನ್ರಿ.
ಮತ್ತ ಇದನ್ನ ಇದನ್ನ ಕಟ್ತಾರಲ್ಲ ತೆಂಗಿನಕಾಯಿ, ಅದು ಏನದ ಎದ್ರ ಸಂಬಂಧ ಕಟ್ತಾರ?
ಮಕ್ಕಳಿಲ್ಲ, ಹತ್ತು ವರ್ಷ, ಹನ್ನೊಂದು ವರ್ಷ, ಇಪ್ಪತ್ತು ವರ್ಷ ಯಾರಿಗೆ ಮಕ್ಕಳಾಗಿಲ್ಲ ಅವ್ರ ಕಾಯಿ ಕಟ್ಟು ಹೋಗಿ ಇಪ್ಪತ್ತು ಅಮಾಸಿ ಐದು ಅಮಾಸಿ ಬರ್ಬೇಕು.
ಹಾ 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 ಒಂದ್ಸಲ ಕಾಯಿ ಕಟ್ಟ ಐದು ಅಮಾವಾಸ್ಯೆ ಬರ್ಬೇಕ.
ಹಾ, ಇಲ್ಲಪ್ಪ ಅವ್ರಿಗೆ ಬರಾಕ ಆಗಿಲ್ಲ ಅಂದ್ರೆ ಅವ್ರು ಏನ್ ಮಾಡ್ತಾರೆ, ಅದಕ್ಕ ಅವ್ರ ಉಡ ಹಾಕಿ ಅವ್ರಿಗೆ ಕಳ್ಸ್ಬಿಟ್ಟು ಮನೆ ಪೂಜೆ ಮಾಡ್ರಿಪ್ಪ.
ಹ್ಮ್ ಹ್ಮ್ ಹ್ಮ್
ಮನೆ ಪೂಜೆ ಮಾಡಿ ಮಗು ಹುಟ್ಟಿದ್ದ ತಿಂಗಳಂತೆ ಮುಖದ ಕಾಯಿ ಬಿಚ್ಚಿ ನೀರಾಗ ಬಿಟ್ಟು ನೀವು ಹೊಳೆ ಬಂದು ಪಾಪು ಕರ್ಕೊಂಡ್ ಬಂದು ತೊಟ್ಲ ಕಟ್ಟು ಹೋಗ್ರಿ ಅಂತ ಹೇಳ್ಬಿಡ್ತೀವಿ ನಾವು.
ಹ್ಮ್ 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 ಒಟ್ಟ ಬರಬೇಕು, ಬರ್ಲಿಕ್ಕೆ ಒಟ್ಟ ತೊಂದ್ರೆ ಏನಿಲ್ಲ.
ಹಾ ಹಾ, ಏನೂ ತೊಂದ್ರೆ ಇಲ್ಲ.
ಹ್ಮ್
ಇಲ್ಲಪ್ಪ ನಮ್ಗೆ ಏನೂ ಆಗುದಿಲ್ಲ ಅಂದ್ರೆ ಅವ್ರು ಅಭಿಷೇಕ ಹಾಕೋಕಪ್ಪ, ಅಭಿಷೇಕ ಹಾಕಿ ಹೋಗ್ತಾರೆ.
ಹ್ಮ್ ಹ್ಮ್
ವಾರಕ್ಕ ಎರಡು ಮೂರು ಅಭಿಷೇಕ ಇರ್ತಾವ್ರಿ.
ಹ್ಮ್ ಒಟ್ಟ ಕಂಪಲ್ಸರಿ ಒಂದ್ ಮೂರ್ ನಾಲ್ಕು ಅಭಿಷೇಕ ಮಾಡಬೇಕವ.
ಹ್ಮ್. ಮಾಡಬೇಕು.
ಹ್ಮ್.
ಯಾರು ಬೇಡ್ಕೊಂಡು ಹೋಗಿದ್ದ.
ಹಾ, ಬೆಡ್ಕೊಂಡ್ ಹೋಗಿದ್ರ. ಅದ ಬೆಡ್ಕೊಂಡ್ ಹೋಗಿದ್ರ ಅಕಸ್ಮಾತ್ ಬರಾಕ್ ಆಗ್ಲಿಕ್ಕಂದ್ರ ಅವ್ರಿಗೆ.
ಹ್ಮ್ ಯಾರ ಯಾರ ಮಕ್ಕಳ ಸಂಬಂಧ ಬೇಡ್ಕೊಂಡು ಹೋಗ್ತಾರೆ, ನಾವು ಅಭಿಷೇಕ ಹಾಕಿ ಜಡಿ ತೆಗೆದು ಹೋಗ್ತೇವ ಅಂತ.
ಹಾ ಹಾ
ನಿನ್ನೆ ಆಗೈತಿ ನೋಡ್ರಿ ಅದು ಕಾರ್ಯಕ್ರಮ.
ಹಾ
ಅಭಿಷೇಕ ಹಾಕಿ ಜಡಿ ತೆಗೆದು ಹೋದ್ರು ಅವ್ರು.
ಹಾ
ಮತ್ತ ಇಲ್ಲಪ್ಪ ನಾವು ತೊಟ್ಲ ಅಷ್ಟ ಕಟ್ತೇವೆ ಅಂದ್ರೆ ತೊಟ್ಲ ಕಟ್ಟು ಹೋಗ್ತಾರೆ, ಇದಾಗ್ ಬರ್ತಾರೆ.
ಹಾ
ಇದು ಮದ್ವಿಗೆ ನಮ್ ಮದ್ವೆ ಆಗ್ಲಿಯಪ್ಪ, ಮದ್ವಿನೂ ಆಗೋಯ್ತಂತ ಅದು ಮದ್ವಿದು ಕಾಯಿ ಕಟ್ಟು ಹೋಗ್ತಾರೆ.
ಹಾ ಹಾ
ಯಾರೇ ಅವ್ರು ಅಕಸ್ಮಾತ್ ಹುಡುಗರ್ ಬುಡ್ಗರ್ ಹೆಣ್ಣು ಹುಡುಗರ್ ನೋಡಿರ್ತಾವು, ಇಷ್ಟಿನ ಮೇಲೆ ಮಾಡ್ತಾರಲ್ಲ ಲವ್ ಮ್ಯಾರೇಜ್, ಅದು ಕಾಯಿ ಕಟ್ಟ ಕಟ್ಟಾಗ ಬರ್ತಾರ.
ಹಾ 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 ಮಾಡ್ತಾರ. ಅದ್ರದ್ದು ಕಾಯ್ ಕಟ್ತಾರ, ಲವ್ ಮ್ಯಾರೇಜ್ ಕಾಯ್ ಕಟ್ತಾರ.
ಹಾ ಹಾ ಅಂದ್ರೆ ನಮ್ದು ಅದ ಹುಡ್ಗಿ ಸಿಗ್ಲಿ, ಅದ ಹುಡುಗ ಸಿಗ್ಲಿ ಅಂತ ಹೇಳಿ ಅವ್ರ ಪೆರ್ಚಿಲೆ ಇದು ಮಾಡ್ತಾರೆ.
ಹಾ ಹಾ
ಅದು ಅವ್ರದ್ದು ಆಗುದಿದ್ರೆ ಆಗ್ತೈತಿ. ಯಾಕಂದ್ರೆ ನಂಬಿಕೆ ಬೇಕಲ್ಲ ಮನುಷ್ಯ.
ಹಾ, ನಂಬಿಕೆ ಬೇಕು. ಹಾ
ನಂಬಿಕೆ ಇದ್ರೆ ಆಕತಿ, ನಂಬಿಕೆ ಇಲ್ಲ ಅಂದ್ರೆ ಏನೂ ಆಗುದಿಲ್ಲ ನೋಡಿ ಇಲ್ಲಿ.
ಹ್ಮ್
ನೀವು ಸಹಿತ ಬಂದು ಇಲ್ಲಿ ಕಾಯಿ ಕಟ್ಟಿ ಹೋದ್ರು ನಮ್ದು ಮುಂದೆ ಚಲೋ ಆಗ್ಲಿಯಪ್ಪ, ಇದೇ ನಮ್ದು ಕೆಲಸ ದೊಡ್ಡಾಗ್ಲಿ ಅಂತ ನೀವು ಬೇಡ್ಕೊಂಡು ಅಮಾಸಿ ದಿವ್ಸ ಕಾಯಿ ಕಟ್ಟಿ ಹೋದ್ವಿ.
ಹ್ಮ್ ಅಮಾಶಿ ಕಟ್ಬೇಕ ನೀವು ಮತ್ತ ಉಲ್ಟಿ ಅಮಾಶಿಗೆ ಕಟ್ಬೇಕ.
ಹಾ, ಅಮಾಸಿ ಅಮಾಸಿ ಕಟ್ಟಿದ್ದೆ ಚಲೋ
ಹ್ಮ್ ಹಾ, ಒಟ್ಟಿದ ನಡಕ್ ವಾರ ಕಟ್ಲಂಗ ಒಟ್ಟ.
ಕೊಡ್ತಾರೆ ಮಂದಿ.
ಹಾ, ಒಟ್ಟ ಅಮಾಶಿ ಕಟ್ರಿ ಇನ್ನೂ ಚಲೋ ಅಂತ.
ಹಾ, ಅಮಾಸಿ ಕಟ್ಟೆ ಚಲೋ.
ಹ್ಮ್ ಒಟ್ಟ ಅಮಾಶಿಗೆ ಒಂದ್ಸಲ ಕಾಯ ಕಟ್ರಿ ಏನ್ ಅನ್ಕೊಂಡಿದ್ ಆಗ್ತೈತಿ. ಹ್ಮ್ ಮತ್ತ ಇದ ಗೌರ್ಮೆಂಟ್ ಕಡೆಯಿಂದ ಏನಾರ ರೊಕ್ಕದ ಬರ್ತದ ನೀವು?
ಗೋರ್ಮೆಂಟ್ ಅಂದ್ರ ಪಾರ್ಟಿಕರ ಒಳಗ್ ಹೋಗೈತ್ರಿ ಇದೆಲ್ಲ.
ಹಾ ಹಾ
ಅವ್ರು ಒಂದ್ ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ, ನಮ್ ಮಗ ಕೊಡ್ತಾರ, ನಮ್ಗೇನಿಲ್ಲ. ನಮ್ಗೆ ಎಷ್ಟು ದಿವಸ ಆತು ಪಗಾರ ಇಲ್ಲ ರೀ.
ಹಾ
ನಾ ಐವತ್ತು ವರ್ಷ ಆತು ಈಗ ಇಲ್ಲೇ ಬಂದ, ನಲ್ವತ್ತು ನಲ್ವತ್ತೈದು ವರ್ಷ ಆತು ಇಲ್ಲೇ ಬಂದೆ ನಾನು.
ಹಾ
ನನ್ಗೇನು ಇನ್ನೂ ಮಟ್ಟ ಯಾರು ಪಗಾರ ಕೊಟ್ಟಿಲ್ಲ.
ಹಾ
ಇಪ್ಪತ್ತು ಹತ್ತು ಯಾರ ನೂರು ಖುಷಿಲೇ ಏನಾರು ಕೊಟ್ರೆ ಅಷ್ಟೇ ರೀ, ಇಷ್ಟ
ಹಾ ಹಾ ಹ್ಮ್ ಹಾ ಒಟ್ಟು ಗೌರ್ಮೆಂಟ್ ಕಡೆಯಿಂದ ಒಟ್ಟ ಒಂದ್ ಹತ್ತು ಸಾವಿರ ರೂಪಾಯಿ ಬರತೈತೆ.
ಅಷ್ಟ ಅಷ್ಟ.
ಮತ್ತ ಅದನ್ನ ಬಿಟ್ರೆ ಅಣ್ಣಾರ್ದು ಏನ್ ಕೆಲಸ ಮಾಡಂಗಿಲ್ಲ?
ಇದ ಗುಡ್ಯಾಗ ಮಾಡ್ತಾನಲ್ಲ ಅವ, ಹೊರಗಡೆ ಏನಿಲ್ಲ.
ಹ್ಮ್ ಅದನ್ನ ಬಿಟ್ಟು ಹೊರಗಡೆ ಏನಿಲ್ಲ ಒಟ್ಟ. ಹ್ಮ್
ಅಂಗಡಿ ಒಂದ್ ಹಚ್ತಾನ, ಯಾವಾಗ ಕಾಯಿ ಮಾರುದು ಅದು ಒಂದ್ ಅಂಗಡಿ ಹಚ್ತಾರ.
ಹಾ
ಏನ್ ಆಕತಿ ಅದ್ರಾಗ?
ಹ್ಮ್ ಅದ್ರಾಗ ಏನ್ ಹಾಕದ್ ಬಿಡು ಅದಕ್ಕರೆ.
ಮತ್ತ ಅಷ್ಟ.
ಈಗ ನಿಮ್ ವಂಶ ಎಲ್ಲಾ ಇದನ್ನೇ ಮಾಡ್ಕೊಂಡ್ ಬಂದಿರ್ಬ ನೀವು. ಹ್ಮ್ ರಾಯನ ಕಾಲದಿಂತ್ರುನು.
ಹೌದೌದು, ಮೊದ್ಲಿಂದ ಮಾಡ್ಕೊ. ಮೊದ್ಲಿಂದ ಅಂದ್ರೆ ಹೆಂಗ, ನಾವ್ ಕೆಲ್ಸ ಹೋಗ್ತಿದ್ದೆವು.
ಹ್ಮ್ ಹಾ
ಓ ಹಾ, ಹಲೋ, ಹಾ ಹಾ ಇದ ಅದೇನ ಏನ್ ಹೇಳತ್ತಿದ್ನಪ್ಪ ನಾನು?
ಹ್ಮ್
ಮೊದ್ಲಿನ ಕಾಲದಿಂದ ಅದನ್ನ ಮಾಡ್ಕೊಂಡ್ ಬಂದಾರ್ರಿ.
ಹಾ, ಅದ ಮಾಡ್ಕೊಂಡ್ ಬಂದೇವ್ ನಾವ್ ಮೊದ್ಲಿಂದ.
ಹಾ
ನಮ್ಗ ಊಟಕ್ ತುಟ್ಟಿ ಇದ್ದೇವಲ್ಲ, ಆ ಟೈಮ್ನಾಗ ಕಸ ಹುಡುಗಿ ಒಂದ್ ದೀಪ ಹಚ್ಚೇ ಹೋಗ್ತಿದ್ವು.
ಹಾ ಹಾ ಹಾ
ಅದರ ಮೇಲೆ ಹೆಚ್ಚಾಗೈತಿ.
ಹ್ಮ್
ಅನಂತ ಅಪ್ಪುಗಳು ಬಂದಾಗಿಂದ ಇದು ಎಲ್ಲ ಇದಾಯ್ತು.
ಹ್ಮ್
ನಿಗರ್ಷ ಕುರ್ಬೂರ್ ಮಂದಿ ಬಂದ್ರೆ ನಾವು ಜಾತ್ರೆ ಮಾಡ್ತೀವಿ ಅಂತ ಅವಾಗಿನ ಪರಿಚಯ ಹೆಚ್ಚಾಗೈತಿ ನಮ್ಗೆ.
ಹ್ಮ್ ಹಾ, ಹೆಚ್ಚಾಗಿ ಒಟ್ಟ ಯಾರು ತೊಂದ್ರೆ ಮಾಡಿಲ್ಲ ಒಟ್ಟ ನಿಮ್ಗ.
ಯಾರು ನಮ್ಗೆ ತೊಂದ್ರೆ ಮಾಡಿಲ್ಲ ಇವತ್ತು ಮಟ.
ಹಾ,
ರಾಯಣ್ಣ ಹೆಂಗ್ ತೊಂದ್ರೆ ಮಾಡ್ತಾರ ಅವ್ರು? ಅವ ಅವ ಅಪ್ಪ ನಮ್ಗ.
Thanks.
ಹ್ಮ್.
ಗುರುಗಳ, ಇಲ್ಲಿಗೆ ವಿಡಿಯೋ ಮುಗ್ದೈತಿ. ನೆಕ್ಸ್ಟ್ ಇನ್ನ ತಾಯಿ ಚೆನ್ನಮ್ಮ ಅವರ ಕೋಟೆ ನೋಡಕ್ ಹೋಗ್ಕನಿ. ನಾ ಅದ್ನೊಂದ್ ವಿಡಿಯೋ ಮಾಡ್ಬಿಡ್ತಾನಿ. ಅದ ಇದು ಬಂದ ನಾಲ್ಕು ದಿನ ಆದ್ಮೇಲೆ ಆ ವಿಡಿಯೋ ಬರ್ತೈತಿ. ಎಲ್ಲಾರು ನೋಡ್ರಿ ಪ್ಲೀಸ್. ಹಂಗ ಸಪೋರ್ಟ್ ಮಾಡ್ರಿ. ಯಾರ ನಮ್ ಚಾನಲ್ ಮೊದಲದಿರಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ಬೇಕಂದ್ರೆ ಶೇರ್ ಮಾಡ್ರಿ, ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಹಳ್ಳಿ ಹುಡುಗ ಬೆಳಸು ಕೈಯಾಗ ಬೆಳಸುದು ಬೆಳಸುದಿಲ್ಲ ನಿಮ್ ಕೈಯಾಗ ಐತಿ. ಬೆಳಸ್ತಾರಂದ್ರ ಬೆಳಸ್ರಿ, ಇಲ್ಲಾಂದ್ರ ಸಬ್ಸ್ಕ್ರೈಬ್ ಮಾಡಕ್ ಹೋಗ್ಬೇಡ್ರಿ, ಲೈಕು ಮಾಡಕ್ ಹೋಗ್ಬೇಡ್ರಿ. ವಿಡಿಯೋನ ಫುಲ್ ನೋಡಕ್ ಹೋಗ್ಬೇಡ್ರಿ ನೀವು, ತೆಗ್ದ್ ಹಾಕ್ಬಿಡ್ರಿ, ನಂಗೆ ಸಿಟ್ಟಿಲ್ಲ. ಚಲೋ ಅನ್ಸಿರ್ ಮಾತ್ರ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ತಾನ್ರಿ.